ಕೆಳದಿ Shivappanayaka ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯವು ಶಿವಮೊಗ್ಗ ಕೃಷಿ ಮಹಾವಿದ್ಯಾಲಯ ಆವರಣ ಬೇಕರಿ ಘಟಕದಲ್ಲಿ ದಿನಾಂಕ 3/3/2025ರಿಂದ ದಿನಾಂಕ 1/4/25ರವರೆಗೆ 30 ದಿನಗಳು ವಿವಿಧ bakery ಉತ್ಪನ್ನಗಳ ತಯಾರಿಕೆಯ ಕುರಿತು ಕೌಶಲ್ಯಾಭಿವೃದ್ಧಿ ತರಬೇತಿ ಕಾರ್ಯಾಗಾರವನ್ನು ಆಯೋಜಿಸಿದೆ. ತರಬೇತಿಯಲ್ಲಿ bakery ಉತ್ಪನ್ನಗಳಾದ ಬೆಣ್ಣೆ biscuit, coconut cookies, coconut biscuit, masala biscuit, melting moment biscuit, peanut cookies, vanilla butter, banana cake, coconut castles, fruit cake, sponge cake, orange cake, black forest cake, Swiss roll, gel cake, butter icing, masala donut, milk bread, pound bread, pizza, puff pastry, Danish pastry, Dil Pasand, Bombay ಖಾರ ಹಾಗೂ ಇತರ ಉತ್ಪನ್ನಗಳ ತಯಾರಿಕೆಯ ಬಗ್ಗೆ ತರಬೇತಿ ನೀಡಲಾಗುವುದು. ತರಬೇತಿಯ ಶುಲ್ಕ 4500 ರು ಆಗಿದ್ದು, ಊಟ ಮತ್ತು ವಸತಿ ಸೌಲಭ್ಯ ಇರೋದಿಲ್ಲ. ಈ ತರಬೇತಿಯಲ್ಲಿ ಭಾಗವಹಿಸಲು ಇಚ್ಛಿಸುವವರು 1/3/25ರ ಒಳಗಾಗಿ ಡಾಕ್ಟರ್ ಜಯಶ್ರೀ ಎಸ್ 9449187763, ಜಯಶಂಕರ್ 9686555897 ಇವರನ್ನ ದೂರವಾಣಿ ಮೂಲಕ ಅಥವಾ ಖುದ್ದಾಗಿ ಸಂಪರ್ಕಿಸಿ ಹೆಸರನ್ನ ನೋಂದಾಯಿಸಿಕೊಳ್ಳುವಂತೆ ಪ್ರಕಟಣೆಯಲ್ಲಿ ತಿಳಿಸಿದೆ. ಇದೀಗ ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮತ್ತೆ ಏರಿಕೆ ಆಗತ್ತಾ ನಂದಿನಿ ಹಾಲಿನ ದರ? 5 ರೂಪಾಯಿ ಏರಿಕೆ ಮಾಡುವಂತೆ ಒಕ್ಕೂಟದ ಪ್ರಸ್ತಾವನೆ. ವಿದ್ಯುತ್ ದರ ಪರಿಷ್ಕರಣೆ ಎಸ್ಕಾಂಗಳಿಂದಲೂ ಸರ್ಕಾರಕ್ಕೆ ಮನವಿ. ಕೆಪಿಸಿಸಿ ಗದ್ದುಗೆ ಮೇಲೆ ಸಿಎಂ ಬಣದ ಸಚಿವರ ಕಣ್ಣು. ಡಿಸಿಎಂ ಡಿಕೆಶಿಗೆ ಡಿಚ್ಚಿ ಕೊಡಲು ರಣತಂತ್ರ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೂ